M ಅಂದರೆ ನಮಗೆ ಮೆಟ್ರೋ. ಸೊ ಈ ಮೆಟ್ರೋದಲ್ಲಿ ಹೋಗಬೇಕು ಅಂದರೆ ನಾವು ಡೈಲಿ ಪಾಸ್ ಸಿಗುತ್ತಲ್ಲ, ಸೊ ಆ ಥರ ತ್ರೀ ಡೇಸ್ಗೆ ಒಟ್ಟಿಗೆ ಪಾಸ್ ತೊಗೊಂಡ್ರೆ ಸಿಂಗಾಪುರಲ್ಲಿ ಅನ್ಲಿಮಿಟೆಡ್ ಆಗಿ ಎಲ್ಲಿ ಬೇಕಾದ್ರೂ ಸುತ್ತಬೋದು. ಅದೊಂದು ಪ್ಲ್ಯಾನ್ ಚೆನ್ನಾಗಿದೆ. ಅದೊಂದು ಟ್ವೆಂಟಿ ಫೋರ್ ಡಾಲರ್ ಬೀಳುತ್ತೆ. So twenty thirty four dollar ತೊಗೊಂಡಿರ್ತಾರೆ. ನಾವು ಇನ್ ಟೈಮು ಕರೆಕ್ಟಾಗಿ ಬಂದು ರಿಟರ್ನ್ ಮಾಡ್ತು ಅಂತಂದರೆ ಟೆನ್ ಡಾಲರ್ಸು ವಾಪಸ್ ಕೊಡ್ತಾರೆ. ಟ್ವೆಂಟಿ ಫೋರ್ ಡಾಲರ್ಸ್ ಬೀಳುತ್ತೆ ನಮಗೆ ಸುತ್ತಾಡೋದಕ್ಕೆ ಅಂತ. ನೋಡುವ, ಟೆನ್ ಡಾಲರ್ ಅಂದರೆ ಎಷ್ಟಾಯಿತು ನಮ್ಗೆ? ಟ್ವೆಂಟಿ ಫೋರ್ ಡಾಲರ್ಸ್ ಅಂದರೆ ಎಷ್ಟಾಯಿತು ನಮ್ಗೆ ಆಲ್ರೆಡಿ ಅಲ್ವಾ? ನೋಡೋಣ ಆ ಮೆಟ್ರೋ ಫೀಲ್ ಹೇಗಿರುತ್ತೆ ಅನ್ನೋದು.
ಫೈನಲಿ ಮೆಟ್ರೋ ಹತ್ತಿ ಒಂದು ಸ್ಟೇಷನಿಂದ ಇನ್ನೊಂದು ಸ್ಟೇಷನ್ಗೆ ರೀಚ್ ಆದ್ವಿ. ರೀಚ್ ಆಗಿದ್ದು ಆಚೆ ಬರ್ತಿದ್ದಂಗೆ ಎಫೆಕ್ಟಿವ್ ಆಗಿರುವಂಥ ಮಳೆ ಹೆಚ್ಚುತ್ತಾ ಇತ್ತು ಮಾತ್ರ. ಅಷ್ಟು ಜೋರು ಮಳೆ ಒಂದೇ ಸಮ ಮಾತ್ರ. ಕ್ಲೈಮೇಟ್ ಫುಲ್ ಚೇಂಜ್ ಆಗಿತ್ತು. ಸೊ ನಾವು ಎಂಟ್ರಿ ಕೊಡ್ತಿದ್ದಂಗೆ ಈ ರೇಂಜ್ಗೆ ಸ್ವಾಗತ ಕೊಡುತ್ತೆ ವರುಣರಾಯ ಅಂತ ನಮಗೆ ಗೊತ್ತಿರಲಿಲ್ಲ. ಸೊ ವರುಣನ ಆರ್ಭಟ ಸಿಂಗಾಪುರಲ್ಲೂ ಕೂಡ ಇತ್ತು. ಯಾಕೆಂದರೆ ನಾವೆಲ್ಲ ಭಾರತದವರು ಅಲ್ಲಿಗೆ ಹೋಗಿದ್ವಲ್ಲ, ಅದಕ್ಕೆ ಅಂತ ನನ್ನ ಅನಿಸಿಕೆ. ಬಟ್ ಖುಷಿ ಆಯಿತು ಬರ್ತಿದ್ದಂಗೆ ಈ ಥರ ಒಂದು ವೆದರ್ನ ನೋಡ್ತಿದ್ದಂಗೆ ಚಿಲ್ಡಾಗಿ ಇರುತ್ತೆ ಅಂತ ನಮ್ಗೆ ಗೊತ್ತಿತ್ತು. ಸೊ ಹಾಗಾಗಿ ಮಳೆನ ನೋಡಿ ಸ್ವಲ್ಪ ಎಂಜಾಯ್ ಮಾಡಿದ್ವಿ. ಅಲ್ಲಿ ಸ್ವಲ್ಪ ಹನಿಗಳಿತ್ತಲ್ಲ, ಅದನ್ನು ಕೂಡ ನಾವು ಟಚ್ ಮಾಡಿದ್ವಿ, ಫೀಲ್ ಆಯಿತು. ಇಂಟರ್ನ್ಯಾಷ್ನಲಲ್ಲಿ ಹೋದ್ರೂ, ಅಂದರೆ ಹೊರದೇಶಕ್ಕೆ ಹೋದ್ರೂ ಕೂಡ ಅಲ್ಲೂ ಕೂಡ ಮಳೆ ಬಂದೇ ಬರುತ್ತೆ. ಸೊ ಹಾಗಾಗಿ ಬಟ್ ಈ ಬ್ಲಾಗಲ್ಲಿ ನಿಮಗೆ ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ದಯವಿಟ್ಟು ಹೊರದೇಶಕ್ಕೆ ಹೋದಾಗ ತಪ್ಪದಂತೆಯೇ ನೀವು ಅಲ್ಲೇ ಹೋಗಿ ಅಲ್ಲಿನ ರೂಮ್ಸ್ನ ಬುಕ್ ಮಾಡ್ಕೊಳ್ಳಿ. ಅದರಿಂದ ನಿಮ್ಗೆ ತುಂಬ ಬೆನಿಫಿಟ್ ಆಗುತ್ತೆ. ಯಾಕೆಂದರೆ ಡೈರೆಕ್ಟ್ ಹೋಗೋರಿಗೆ ಮಾತ್ರ ಇದು ಸೂಕ್ತ. ಯಾಕೆಂದರೆ ನೀವು ಇಲ್ಲಾಂದರೆ ಪ್ಯಾಕೇಜ್ ಮಾಡ್ಕೊಂಡಿದ್ರೆ ಅವರೆಲ್ಲ ರೂಮೆಲ್ಲ ಇನ್ಕ್ಲೂಡ್ ಮಾಡಿಬಿಟ್ಟಿರ್ತಾರೆ. ಸೊ ಅದರಿಂದ ನಿಮ್ಗೆ ಪ್ರಾಬ್ಲಮ್ಸ್ ಆಗಲ್ಲ. ಇಲ್ಲ ಅಂದರೆ ದಯವಿಟ್ಟು ನೀವು ಹೋದಾಗ ಒಂದೇ ಒಂದು ಸತಿ ಈ ಪ್ರಾಬ್ಲಮ್ಸ್ಗಳು ಬಂದೇ ಬರುತ್ತೆ. ಯಾಕೆ ಅಂದರೆ ನೀವು ಆನ್ಲೈನಲ್ಲಿ ಬಿಫೋರೇ ಬುಕ್ ಮಾಡ್ಕೋಬೇಕಾಗತ್ತೆ. ವೀಸಾ ಅಪ್ಲೈ ಮಾಡಿ ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಎಲ್ಲಿ ಉಳ್ಕೋತಿದ್ದೀರಾ ಏನು ಎತ್ತ ಅಂತ ಡೀಟೇಲ್ ಕೇಳ್ತಾರಲ್ವ, ಅವಾಗ ಒಂದು ವೀಸಾ ಅಪ್ಲೈ ಮಾಡ್ತೀವಲ್ಲ ಅವ್ರಿಗೆ ಹೇಳಿದ್ರೆ ಒಂದು ರೂಮ್ ಬುಕ್ ಮಾಡಿ ಕೊಡ್ತಾರೆ ನಮಗೆ. ಸೊ ಆವಾಗ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ಆ ರೂಮು ಪೇಮೆಂಟ್ ಮಾಡಿರೋದಿಲ್ಲ ನಾವು, ಸೊ ರೂಮ್ ಬುಕ್ ಆಗಿದೆ ಅಂತ ಹೇಳ್ಬೋದು. ನಾವು ಪೇಮೆಂಟ್ ಅಲ್ಲೋಗಿ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಬಂದು ನಾವು ರೂಮೆಲ್ಲ ನೋಡ್ಬಿಟ್ಟು ಇದು ಮಾಡ್ಬೋದು. ಅಕಸ್ಮಾತ್ ನಾವೇನಾದ್ರು ಫುಲ್ ಪೇಮೆಂಟ್ ಮಾಡಿದ್ದರೆ ಸೊ ಆವಾಗ ನಮಗೆ ರೂಮ್ ಸಿಗೋದಂತೂ ನೈಂಟಿ ಪರ್ಸೆಂಟ್ ಡೌಟ್ ಇರುತ್ತೆ. ಯಾಕೆ ಅಂದರೆ ಆನ್ಲೈನಲ್ಲಿ ಪೇಮೆಂಟ್ ಮಾಡಿದರೆ ನೀವು ಆನ್ಲೈನವ್ರನ್ನ ಕೇಳ್ಕೊಳ್ಳಿ, ನೀವು ವೆಬ್ಸೈಟ್ ಯಾವುದು ಬುಕ್ ಆಗಿದೆ ಅವರು ನಮಗೆ ಪೇಮೆಂಟ್ ಮಾಡಿಲ್ಲ ಅಂತೇಳಿ ಚೀಟ್ ಮಾಡ್ತಾರೆ. ಸೊ ಆವಾಗ ನಮಗೆ ರೂಮ್ ಸಿಗೋದಿಲ್ಲ. ಸೊ ಫ್ಯಾಮಿಲಿ ಕರ್ಕೊಂಡು ಹೋಗಿದ್ದಾಗ ಏನು ಮಾಡ್ತಾರೆ, ಈಗೇನು ಮಾಡೋಕ್ಕಾಗಲ್ಲ, ಸುತ್ತಾಡೋಕ್ಕಾಗಲ್ಲ, ಅಲ್ಲಿ ಇಲ್ಲಿ ಹುಡ್ಕೋಕ್ಕಾಗಲ್ಲ, ನೀವು ಇಮಿಡಿಯೇಟಾಗಿ ರೂಮ್ ಬುಕ್ ಮಾಡು ಅಂತಾರೆ. ಸೊ ರೂಮ್ ಬುಕ್ ಮಾಡಲೇಬೇಕಾಗತ್ತೆ ಅವಾಗ. ಸುಮ್ಮನೆ ಅಲ್ಲೂ ದುಡ್ಡು ಲಾಸ್ ಆಗುತ್ತೆ, ಇಲ್ಲೂ ದುಡ್ಡು ಲಾಸ್ ಆಗುತ್ತೆ.
ತುಂಬ ಕೇರ್ಫುಲ್ ಆಗಿರಬೇಕು ಹೊರಗಡೆ ಹೋದಾಗಂತೂ. ಸೊ ನಾವು ಮಾಡ್ಕೊಂಡಿದ್ದೇನೆಂದರೆ ಇಮಿಡಿಯೇಟಾಗಿ ಅಲ್ಲೇ ಸ್ಪಾಟ್ಗೆ ಹೋಗಿ ರೂಮ್ನ ನೋಡಿದ್ವಿ, ಓಕೆ ಅನ್ನಿಸ್ತು, ಬಜೆಟು ಓಕೆ ಅನ್ನಿಸ್ತು. ಸೊ ಹಂಗಾಗಿ ಆವಾಗ ರೂಮ್ ಬುಕ್ ಮಾಡಿದ್ವಿ. ನಾವು ಇಂಡಿಯಾದಲ್ಲಿದ್ದಾಗ ರೂಮ್ಗಳನ್ನ ಚೆಕ್ ಮಾಡಿದಾಗ ತುಂಬ ಹೈಯೆಸ್ಟ್ ತೋರಿಸ್ತಾ ಇತ್ತು. Minimum ninety nine dollar, one ninety nine dollars ಮತ್ತು one eighty one fifty dollars ತೋರಿಸ್ತಾ ಇತ್ತು. ವ್ಯಾಲಿಸ್ತಾರ್ ಅನ್ನೋ ಒಂದು ಹೋಟೆಲ್ನ ಬುಕ್ ಮಾಡಿದ್ವಿ ನಾವು. ಸೊ ಆ ವ್ಯಾಲಿಸ್ತಾರಲ್ಲಿ ಟೂ ಪರ್ಸನ್ಗೆ ಒನ್ ಡೇಗೆ ನೈಂಟಿ ನೈನ್ ಡಾಲರು. ಸೊ ನಮಗೆ ರೂಮ್ ತೋರ್ಸೋಕ್ಕೆ ಅಂತ ರೆಡಿ ಇದ್ದಾರೆ, ಈಗ ರೂಮ್ ತೋರಿಸ್ತಾರೆ. ಅವ್ರನ್ನೇ ಎಲ್ಲ ಡೀಟೇಲ್ ಕೇಳ್ತೀನಿ. ಹಾಗೇನೆ ನೋಡೋಣ ಎಷ್ಟು ಕಮ್ಮಿ ಆಗ್ಬೋದು ಏನಾದರೂ ಚೆಕ್ ಮಾಡೋಣ.
For two person stay.
Two persons.
Yes. This one is a low category.
How much cost?
Uh, room normal days is ninety-nine.
Ninety nine.
For weekdays, weekends will be extra twenty.
Okay.
One one nine.
ಹಾಂ ಹಾಂ. ಸೊ ನಾವು ಹೊರದೇಶಕ್ಕೆ ಹೋದಾಗ ನಾವು ಯಾವಾಗಲೂ ಲಿಕ್ವಿಡ್ ಕ್ಯಾಶ್ ಮೇಂಟೈನ್ ಮಾಡಲ್ಲ, ಕಾರ್ಡು ಅಲ್ಲಿ ಇಟ್ಟಿರ್ತೀವಿ. ಸೊ ಕಾರ್ಡಲ್ಲಿ ಸ್ವೈಪ್ ಮಾಡಬೇಕಾದ್ರೆ ಆಪ್ಷನ್ ತೋರಿಸುತ್ತೆ ಇಂಡಿಯನ್ ಮನಿನೋ ಇಂಟರ್ನ್ಯಾಷನಲ್ ಮನಿನೋ ಅಂತ. ಸೊ ಇಂಡಿಯನ್ ಮನಿಗೆ ನಾವು ಕನ್ವರ್ಟ್ ಮಾಡ್ಕೋತು ಅಂದರೆ ಆಲ್ರೆಡಿ ಅದು ಕನ್ವರ್ಟಬಲ್ ಆಗೇ ಬಂದ್ಬಿಡುತ್ತೆ. ಎಷ್ಟು ಅಮೌಂಟ್ ತೋರಿಸುತ್ತೆ ಅಷ್ಟು ಅಮೌಂಟು ಪೇ ಮಾಡಿಬಿಡ್ಬೋದು ಅವಾಗ. ಹಾಗಾಗಿ ನಿಮ್ಗೆ ಹೇಳ್ತಾ ಇರೋದು, ರೂಮ್ ಅಂತೂ ಕ್ಲಾಸ್ ಒನ್ ಆಗಿತ್ತು. ಇದ್ರ ಡೀಟೇಲ್ಸ್ ಎಲ್ಲ ಕಂಪ್ಲೀಟ್ ಕೊಡ್ತೀನಿ ನಾನು ನಿಮಗೆ. ಹಾಗೇನೆ
ಫೈನಲಿ ರೂಮ್ ಬುಕ್ ಆಗಿದೆ. ಅಂದರೆ ಟೂ ಪರ್ಸನ್ಗಳಿಗೆ, ಅಂದರೆ ಇಬ್ರಿಗೆ ಮಾತ್ರ ಅಂತ ರೂಮ ಇರೋದಿತ್ತು. ಸೊ ಇಬ್ರಿಗಾದರೆ ತುಂಬ the best ಇದು. ಸೊ ಇಬ್ಬರು ರೂಮ್ ಬುಕ್ ಮಾಡ್ಕೊಂಡ್ರೆ ಇದು ವರ್ತ್ ಇದೆ. ನೈಂಟಿ ನೈನ್ ಡಾಲರ್ಸ್ ಕೊಡಬೇಕಾಗತ್ತೆ. ಸೊ ನೈಂಟಿ ನೈನ್ ಡಾಲರ್ಸ್ ಅಂದರೆ ಒಂದು ಡಾಲರು ಜಿ ಎಸ್ ಟಿ ಆಳು ಮುಳು ಕಡ್ಡಿಗಸ ಅಂತ ಹೋದ್ರೂ ಕೂಡ ಟೆನ್ ಡಾಲರ್ ಹಂಡ್ರೆಡ್ ಡಾಲರ್ಸ್ ಬರುತ್ತೆ. ಹಂಡ್ರೆಡ್ ಡಾಲರ್ಸ್ ಅಂತಂದರೆ ಆರು ಸಾವಿರದ ಇನ್ನೂರು ರೂಪಾಯಿ ಒಂದು ದಿನಕ್ಕೆ ಇದು. ಸೊ ಟ್ವೆಲ್ ಅವರ್ಸ್ ಅಷ್ಟೇ, ಟ್ವೆಂಟಿ ಫೋರ್ ಅವರ್ಸ್ ಆದರೆ ಸ್ವಲ್ಪ ಎಕ್ಸ್ಟೆಂಡ್ ಆಗುತ್ತಂತೆ. ಸೊ ಆರು ಸಾವಿರ ರೂಪಾಯಿ ಆರು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ರೂಮ್ ಬುಕ್ ಮಾಡ್ತಾ ಇದ್ದೀವಿ ಇಬ್ರಿಗೆ. ಮೂರು ಜನಕ್ಕಾದ್ರೆ ಕಮ್ಮಿ ಆಗುತ್ತೆ. ವರ್ತಿದೆ ಒಟ್ಟಿನಲ್ಲಿ ನಮ್ಮ ಇದರಲ್ಲಿ. ಅಂದರೆ ಟೋಟಲ್ ಒಂದು ಸಿಕ್ಸ್ ಲೀಟರ್ಸ್ ವಾಟರ್ ಕೊಡ್ತಾರೆ. ಸೊ ಅನುಕೂಲ ಆಗುತ್ತೆ ಇದರಿಂದ. ಬೆಡ್ಡೆಲ್ಲ ಚೆನ್ನಾಗಿದೆ ಮಾತ್ರ, ವೆಲ್ ಮೇಂಟೈನ್ ಮಾಡೋರೆ. ತ್ರೀ ಪರ್ಸನ್ ಇರೋದನ್ನಾದರೆ ನಮಗೆ ಬಾತ್ ಟಬ್ ಎಲ್ಲ ಸಿಗುತ್ತೆ ಅದರಲ್ಲಿ. ಓಕೆ, ಹೋಟೆಲ್ ನೇಮು ಎಲ್ಲನೂ ಕೂಡ ಅಪ್ಡೇಟ್ ಮಾಡ್ತೀನಿ. ಸಿಂಗಾಪುರಕ್ಕೆ ಬಂದಾಗ ಇಲ್ಲಿ ತುಂಬ ಬೆಸ್ಟು.